ನಮಸ್ತೆ ಎಲ್ರಿಗೂ, ಜ್ಯೋತಿ ಇನ್ಫೋ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಬಾಯಲ್ಲಿ ನೀರು ಬರಿಸೋ ಅಂತಹ ಖಾದ್ಯಗಳನ್ನು, ಪಾಕಶಾಸ್ತ್ರದ ಬಗೆಯನ್ನು ನೆನಪಿಸ್ಕೊಂಡ ತಕ್ಷಣ ನಮ್ಮ ಮನಸ್ಸಲ್ಲಿ ಇನ್ನೊಂದು ಬರೋದು ಅದೇ ಸಾಂಬಾರ ಪದಾರ್ಥಗಳು. ಈ ಮಸಾಲೆ ಭರಿತ ಸ್ವಾದಲೋಕದ ಸಾಂಬಾರ ಪದಾರ್ಥಗಳ ವೈಶಿಷ್ಟ್ಯ ತುಂಬಾ ಅನುಪಮವಾಗಿದೆ. ಎಲ್ಲ ಪಾಕಶಾಸ್ತ್ರದ ಪದ್ಧತಿಗಳಲ್ಲೂ ಅತ್ಯವಶ್ಯಕವಾದ ಸಾಂಬಾರ ಪದಾರ್ಥಗಳು ಎಷ್ಟು ಪ್ರಸಿದ್ಧವಾಗಿವೆ ಅಂದರೆ ಅವುಗಳ ಪರಿಚಯವನ್ನು ಬೇರೆಯವ್ರಿಗೆ ನಾವು ಮಾಡ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ. ಅದರಲ್ಲಿ ಒಂದಾದ ಅರಿಶಿನ, ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಾನು ನಿಮಗೆ ಇವತ್ತು ನೀಡ್ತಾ ಇದ್ದೀನಿ. ಅರಿಶಿನ ಅಂದ ತಕ್ಷಣ ಅದರ ಚಿತ್ರ ನಮ್ಮ ಕಣ್ಮುಂದೆ ಬಂದ್ಬಿಡುತ್ತೆ. ಭಾರತದಲ್ಲಿ ಉತ್ಪನ್ನವಾಗುವಂತಹ ಪ್ರಾಚೀನ ಸಾಂಬಾರ ಪದಾರ್ಥಗಳಲ್ಲಿ ಈ ಅರಿಶಿಣವು ಒಂದು. ಇದನ್ನು ಎಲ್ಲ ಜನರು ತಮ್ಮ ಅಡಿಗೆಯಲ್ಲಿ ಬಳಸ್ತಾರೆ. ಕಾರಣ, ಇದು ಆಹಾರಕ್ಕೆ ಕೊಡುವಂತಹ ವಿಶಿಷ್ಟ ರುಚಿ, ಇದರಲ್ಲಿರುವಂತಹ ವಿಶಿಷ್ಟ ಪರಿಮಳ, ಹಾಗೆ ಇದು ನೀಡುವಂತಹ ಒಂದು ಬಣ್ಣ ಅಡಿಗೆಯಲ್ಲಿರುವಂತಹ ವಿಶೇಷ ಸ್ವಾದವನ್ನು ಹೆಚ್ಚು ಮಾಡುತ್ತೆ. ಅದೇ ಕಾರಣಕ್ಕೆ ಪ್ರಪಂಚದಲ್ಲಿ ಭಾರತ ಅತ್ಯಂತ ಹೆಚ್ಚು ಅರಿಶಿಣವನ್ನು ಉತ್ಪಾದಿಸುವ ಒಂದು ರಾಷ್ಟ್ರ ಅಂತ ನಾವು ಹೆಮ್ಮೆಯಿಂದ ಹೇಳ್ಕೊಳ್ಬೋದು. ವಿಶ್ವದ ಅರಿಶಿಣದ ಬೇಡಿಕೆಯಲ್ಲಿ ಶೇಕಡ ಎಂಬತ್ತರಷ್ಟನ್ನು ನಮ್ಮ ಭಾರತದಲ್ಲಿಯೇ ಬೆಳೆಯಲಾಗುತ್ತೆ. ತುಂಬ ಹೆಮ್ಮೆಯ ವಿಷಯ ಅಲ್ವಾ? ವೇದಗಳಲ್ಲೂ ಕೂಡ ಅರಿಶಿಣದ ಬಗ್ಗೆ ಉಲ್ಲೇಖ ಇದೆ. ರಾಯಣನ ಪ್ರಕಾರ ಅರಿಶಿಣವನ್ನು ಜೇನುತುಪ್ಪ ಮತ್ತು ತುಪ್ಪದೊಂದಿಗೆ ನಾವು ಸೇವನೆ ಮಾಡೋದ್ರಿಂದ ನಮ್ಮ ಸ್ಮರಣಶಕ್ತಿ ಹೆಚ್ಚುತ್ತದೆ ಅಂತ ಹೇಳಿದ್ದಾರೆ. ತೊನ್ನು ಇರುವವರೆಗೂ ಕೂಡ ಇದು ಒಳ್ಳೆಯದು ಅಂತ ಹೇಳಿದ್ದಾರೆ. ಕೌಶಿಕನ ಪ್ರಕಾರ ಹಾವಿನ ವಿಷ ನಿವಾರಣೆ ಮಾಡುವಲ್ಲಿ ತುಂಬ ಉತ್ತಮವಾದ ಔಷಧಿ ಗುಣ ಹೊಂದಿರುವ ಅರಿಶಿಣವನ್ನು ಬಳಸ್ಬೋದು ಅಂತ ಹೇಳಿದ್ದಾರೆ. ಸುಶ್ರುತ ಹಾಗೂ ವಾಗ್ಭಟರು ಮಧುಮೇಹದಲ್ಲಿ ಕೂಡ ಇದು ತುಂಬಾ ಪ್ರಯೋಜನಕಾರಿಯಾಗಿದೆ ಅಂತ ಹೇಳ್ತಾರೆ. ಇತ್ತೀಚಿನ ಸಂಶೋಧನೆಗಳು ಸಹ ಮಧುಮೇಹದಲ್ಲಿ ತುಂಬ ಪ್ರಯೋಜನಕಾರಿ ಅಂತ ತಿಳಿಸಿದೆ. ಅಷ್ಟೇ ಅಲ್ಲದೆ ಅರಿಶಿಣದಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಔಷಧಿ ಇದೆ ಅನ್ನೋದು, ಇದು ಆ್ಯಂಟಿ ಆಕ್ಸಿಡೆಂಟ್ ಔಷಧಿಯ ದ್ರವ್ಯ ಅನ್ನೋದು ಪ್ರೂವ್ ಆಗಿದೆ. ಅರಿಶಿಣ ಕಂದು ಬಣ್ಣದಲ್ಲಿರುತ್ತೆ. ಬೇರುಗಳನ್ನು ಸಂಗ್ರಹಿಸಿ ಇಡೋದಕ್ಕೋಸ್ಕರ ರೈತರು ಅವುಗಳನ್ನು ಕುದಿಸಿ ಒಣಗಿಸಿದಾಗ ಈ ಅರಿಶಿಣಕ್ಕೆ ಹಳದಿ ಬಣ್ಣವನ್ನು ನಾವು ನೋಡ್ಬೋದು. ಹಾಗೆ ಇದರಲ್ಲಿ ಇರುವಂತಹ ರಾಸಾಯನಿಕ ಅಂಶಗಳು ಯಾವ್ಯಾವುದು ಅಂತ ನೋಡ್ತಾ ಹೋದರೆ ಕರ್ಕುಮಿನ್, ಕರ್ಕುಮಿನೋನ್, ಕರ್ಕೋನ್, ಕರ್ಜೆರೇನೋನ್, ತುಂಬ ಡಿಫ್ರೆಂಟ್ ಆಗಿದೆ ಹೆಸರುಗಳು, ನನಗೆ ಓದೋದಕ್ಕೆ ನಗು ಬರ್ತಾ ಇದೆ. ಬಟ್ ಇದೆಲ್ಲ ರಾಸಾಯನಿಕಗಳು ಈ ಅರಿಶಿಣದಲ್ಲಿ ಇರೋ ಅಂಥದ್ದು. Eugenol, camphene, camphor, borneol, A, B, D ಮತ್ತು ಬೀಟಾ ಸಿಟೋಸ್ಪಿರಾಲ್, ಪ್ರೋಕರ್ಕುಮೆಡಿಯೋಲ್, ಪ್ರೋಕರ್ಕುಮೆನಾಲ್ ಎಲ್ಲ ರಾಸಾಯನಿಕಗಳನ್ನು ಅರಿಶಿನ ಒಂದೇ ಒಂದಿದೆ. ಹಾಗೆ ಒಂದು ನಾವು ಉತ್ತಮ ಅರಿಶಿನ ಅಂತ ಹೇಗೆ ಕಂಡುಹಿಡಿಯೋದು ಅಂತಂದರೆ, ಅರಿಶಿಣ ಕೆಂಪು ಕಿತ್ತಳೆ ಬಣ್ಣದಾಗಿರುತ್ತೆ. ಕತ್ತರಿಸಿದಾಗ ಎರಡು ಭಾಗ ಆಗಬೇಕು ಮತ್ತು ಒಳಗಡೆ ತೇವಾಂಶ ಇರಬೇಕು. ಇದನ್ನು ನಾವು ಒಂದು ಒರಿಜಿನಲ್ ಉತ್ತಮ ಗುಣಮಟ್ಟದ ಅರಿಶಿಣ ಅಂತ ಕರಿಬೋದು. ಇಷ್ಟೆಲ್ಲ ರಾಸಾಯನಿಕ ವಸ್ತುಗಳು ಇದೆ, ಆದರೆ ನಮ್ಮ ದೇಹಕ್ಕೆ ಏನೆಲ್ಲ ಪೋಷಕಾಂಶಗಳು ದೊರೆಯುತ್ತೆ ಅಂತ ನಿಮಗೊಂದು ಪ್ರಶ್ನೆ ಬಂದಿರ್ಬೋದು. ಈಗ ಅದನ್ನೇ ಹೇಳ್ತೀನಿ, ನೀವು ಕೇಳಿದರೆ ಶಾಕ್ ಆಗ್ತೀರಾ. ಅಷ್ಟು ಪೋಷಕಾಂಶಗಳು ನಮ್ಮ ದೇಹಕ್ಕೆ ಬರೀ ಅರಿಶಿಣದಿಂದ ಸಿಗುತ್ತೆ. ಈಗ ಉದಾಹರಣೆಗೆ ನೂರು ಗ್ರಾಮ್ ಅರಿಶಿಣದಲ್ಲಿರುವಂಥ ಪೋಷಕಾಂಶಗಳನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಇದರಲ್ಲಿ ಇರುವಂಥ ತೇವಾಂಶ, ನೀರಿನಂಶ ಫೈವ್ ಪಾಯಿಂಟ್ ಏಯ್ಟ್ ಪರ್ಸೆಂಟ್, ಖನಿಜಾಂಶ minerals six point eight percent ಇದೆ, protein eight point six percent ಇದೆ. ಯಾವುದೋ ಒಂದು ಕಂಟೆಂಟು ನಾನು ಹೊಸದಾಗಿ ಕೇಳ್ತಾ ಇದ್ದೀನಿ, ಸುಣ್ಣಾಂಶ ಅಂತ, ಇದು ಝೀರೋ ಪಾಯಿಂಟ್ ಟೂ ಪರ್ಸೆಂಟ್ ಇದೆ. ಕೊಬ್ಬು ಏಯ್ಟ್ ಪಾಯಿಂಟ್ ನೈನ್ ಪರ್ಸೆಂಟ್ ಇದೆ, ರಂಜಕ zero point two six percent ಇದೆ, ಪಿಷ್ಟ ಸಿಕ್ಸ್ಟಿ ತ್ರೀ ಪರ್ಸೆಂಟ್ ಇದೆ, ಕಬ್ಬಿಣಾಂಶ zero point zero five percent ಇದೆ, ನಾರಿನಾಂಶ ಸಿಕ್ಸ್ ಪಾಯಿಂಟ್ ನೈನ್ ಪರ್ಸೆಂಟ್ ಇದೆ, sodium zero point zero one percent ಇದೆ, vitamin B two zero point nineteen percent ಇದೆ, potassium two point five percent ಇದೆ, vitamin C forty nine point eight percent ನಮಗೆ ಇದರಿಂದ ಸಿಗುತ್ತೆ, vitamin A one seventy five I U ನಮಗೆ ಸಿಗುತ್ತೆ, niacin four point eight M G ಸಿಗುತ್ತೆ, vitamin B one zero point zero nine M G ಸಿಗುತ್ತೆ. ಇನ್ನು ಶಕ್ತಿ, ಎನರ್ಜಿ ಎಷ್ಟು ಸಿಗುತ್ತೆ ನಮ್ಮ ನಾವು ಅರಿಶಿಣವನ್ನು ಸೇವನೆ ಮಾಡೋದ್ರಿಂದ ಅಂದರೆ ನೂರು ಗ್ರಾಮ್ ಅರಿಶಿಣದಲ್ಲಿ three ninety calorie, hundred gram almost ಶಕ್ತಿ ನಮ್ಗೆ ಇದರಲ್ಲೇ ಸಿಕ್ಬಿಡುತ್ತೆ. ಎಷ್ಟು ಆಶ್ಚರ್ಯ ಆಗ್ತಿದೆ ಅಲ್ವಾ? ಇಷ್ಟು ಚಿಕ್ಕದಾಗಿ ನಾವು ಯೂಸ್ ಮಾಡ್ತೀವಿ ಅರಿಶಿನ ಪುಡಿನ ನಮ್ಮ ಅಡುಗೆಯಲ್ಲಿ, ಆದರೆ ನಮಗೆ ಒಂದು ನೂರು ಗ್ರಾಮ್ ಅರಿಶಿಣದಲ್ಲಿ ನಮ್ಗೆ ಇಷ್ಟೊಂದೆಲ್ಲ ಸಿಗುತ್ತೆ ಅಂತಂದರೆ ನನಗೆ ಖುಷಿ ಆಗ್ತಾ ಇದೆ, ಅಷ್ಟೇ ಆಶ್ಚರ್ಯ ಕೂಡ ಆಗ್ತಾ ಇದೆ. ಇಷ್ಟೇ ಅಲ್ಲ, ಅರಿಶಿಣದಿಂದ ನಮಗೆ ಸಾಕಷ್ಟು ಉಪಯೋಗ ಇದೆ. ಇದರಲ್ಲಿ ಔಷಧೀಯ ಗುಣ ಇರೋದ್ರಿಂದ ನಾವು ನಮ್ಮ ಸುಮಾರು ಕಾಯಿಲೆಗಳಿಗೆ ನಾವು ಯೂಸ್ ಮಾಡಬಹುದು. ಅದರಲ್ಲಿ ಕೆಲವನ್ನು ನಾನು ನಿಮಗೆ ಈಗ ಹೇಳ್ತಾ ಹೋಗ್ತೀನಿ. ನಿಮಗೆ ಕಾಲು ಬೆರಳುಗಳ ನಡುವಲ್ಲಿ ಒಂದು ಉಂಟಾಗುವಂಥ ಫಂಗಸ್ ಪ್ರಾಬ್ಲಮ್ಗೆ ಗೋರಂಟಿ ಎಲೆ ಒಂದು ಇಡೀ ಫೋರ್ ಚಿಟಿಕೆ, ನಾಲ್ಕು ಚಿಟಿಕೆ ಅರಿಶಿಣವನ್ನು ಬೆರೆಸಿ ಅರ್ದಿ ಅರಿಬೇಕು. ದಿನಕ್ಕೆ ಎರಡು ಬಾರಿ ಹಚ್ಚಿಕೊಂಡ್ರೆ ಸಾಕು, ಒಂದು ಐದಾರು ದಿನದಲ್ಲಿ ಇದು ವಾಸಿಯಾಗೋಗುತ್ತೆ. ಮತ್ತು ಎರಡನೇದು ನೆಗಡಿ ಕೆಮ್ಮಿಗೂ ಕೂಡ ಇದು ರಾಮಬಾಣ. ಅರಿಶಿಣದ ಕೊನೆಯನ್ನು ತುಂಡು ಮಾಡಿ ತುಪ್ಪದಲ್ಲಿ ಹುರಿಬೇಕು. ಅದನ್ನು ಬಾಯಲ್ಲಿಟ್ಟು ಸೀಪ್ತಾ ಇರಬೇಕು, ಚಪ್ಪರಿಸ್ತಾ ಇರಬೇಕು. ಹಸಿ ಅರಿಶಿಣದ ರಸ ಮತ್ತು ಹಸಿ ಶುಂಠಿಯ ರಸವನ್ನು ಜೇನುತುಪ್ಪದಲ್ಲಿ ಬೆರೆಸಿ ಸೇವಿಸಿದ್ರೂ ಕೂಡ ಶೀತ ಮತ್ತು ಕೆಮ್ಮಿಗೆ ತುಂಬಾ ಉತ್ತಮವಾಗಿ ಪರಿಹಾರ. ಅರಿಶಿಣದಿಂದ ಆಗುವಂತಹ ಇನ್ನೂ ಹೆಚ್ಚಿನ ಉಪಯೋಗವನ್ನು ಹಾಗೆ ಇದರ ಮೇಲೆ ನಡೆದಿರುವಂತಹ ಸಂಶೋಧನೆಗಳ ಬಗ್ಗೆ ನಾನು ನಿಮಗೆ ನನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ದಯವಿಟ್ಟು ತಪ್ಪದೆ ನೋಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ, ಉಪಯೋಗ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಭೂಮಿ ತಾಯಿಗೆ ನನ್ನ ನಮನವನ್ನು ಸಲ್ಲಿಸುತ್ತಾ ಪ್ರಾಣಿಗಳನ್ನು, ಪಕ್ಷಿಗಳನ್ನು, ಮರಗಳನ್ನು ಬೆಳೆಸೋಣ, ಉಳಿಸೋಣ, ಬೆಳೆಸಿ ಉಳಿಸಿ ನಮ್ಮನ್ನು ನಾವು ಕಾಪಾಡಿಕೊಳ್ಳೋಣ ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.